ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎಸ್ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ನಡೀತಾ ಇದೆ ಎಸ್ ಗಣಿತದಲ್ಲಿ. ಸೊ ಆಲ್ರೆಡಿ ಹೇಳಬೇಕಾದ್ರೆ ಭಾಳಷ್ಟು ಖುಷಿಯಾಗಿರ್ತಕ್ಕಂಥ ವಿಚಾರ, ಯಾಕಂದರೆ ಇಂದು ನಡೆದಿರ್ತಕ್ಕಂಥ ಕನ್ನಡದಲ್ಲಿ ನಾವು ಹಾಕಿರ್ತಕ್ಕಂಥ ಎಲ್ಲ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳು ರಿಪೀಟ್ ಆಗಿತ್ತು. ಯಾರೆಲ್ಲ ಕೀ ಆನ್ಸರನ್ನು ನೋಡಿಲ್ಲ ಅವರು ಕೀ ಆನ್ಸರನ್ನು ಕೊಟ್ಟಿದ್ದೀನಿ. Complete hundred marks key answers ಇದೆ. ಸೊ ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕ್ವಶನ್ ಪೇಪರ್ ಮೋಸ್ಟ್ ಇಂಪಾರ್ಟೆಂಟ್ ಅದ. ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಇಲ್ಲಿಯವರೆಗೆ ಹಾಕಿರ್ತಕ್ಕಂಥ ವಿಡಿಯೋಗಳ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರನ್ನು ಶುರು ಮಾಡ್ತೀನಿ. ಇನ್ನೂ ಕ್ವಶನ್ ಪೇಪರ್ಸ್ ಇದ್ದಾವೆ, ನಿಮಗೆ ನಾನು ಕಳಿಸ್ಕೊಡ್ತೀನಿ. ಸೊ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ ನೋಡ್ಕೊಡ್ರಿ. A one x plus b one y plus c one is equal to zero, A two x plus b two y b one y plus c two is equal to zero. So ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಪರಿಮಿತ ಸಮೀಕರಣಗಳನ್ನು ಹೊಂದಿದಾಗ ಈ ಕೆಳಗಿನವುಗಳಲ್ಲಿ ಯಾವುದು ಸೂಕ್ತವಾದದ್ದು ಅಂತ ಕೇಳಿದ್ದಾರೆ. ನೋಡಿ, ಎಷ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಅದರಲ್ಲಿ ನಾಲ್ಕು ಆಪ್ಷನ್ಸ್ ಇದಾವ. ಅದ್ರಾಗ ರೈಟ್ ಆಪ್ಷನ್ಸ್ ಯಾವುದಪ್ಪ ಅಂತಂದ್ರೆ option B A one divided by A two is equal to B one divided by B two is equal to C one divided by C two ಅನ್ನೋದು C option is the right answer. ಪ್ರಶ್ನೆ ಎರಡು, ಶ್ರೇಣಿ ಇದೆ ಮೂರು ಆರು ಒಂಬತ್ತು ಹನ್ನೆರಡು, ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ದಾರೆ. ವೆರಿ ಈಸಿ, ಎರಡನೇ ಪದದಲ್ಲಿ ಮೊದಲನೇ ಪದನ ಕಳೆಯೋದು ಅದೇ ಸಾಮಾನ್ಯ ವ್ಯತ್ಯಾಸ. ಆರರಲ್ಲಿ ಮೂರು ಕಳೆದ್ರೆ ಮೂರು ಬೀಳ್ತು, ಮೂರು ಅನ್ನೋದನ್ನೇ ಸಾಮಾನ್ಯ ವ್ಯತ್ಯಾಸ, ಅದನ್ನು ಡಿ ಅಂತ ಗುರುತಿಸ್ತೀವಿ. ಎಸ್. ಮೂರನೇದು ವರ್ಗಾತ್ಮಕ ಸಮೀಕರಣದ ಡಿಗ್ರಿ ಅಥವಾ ಮಹತ್ತಮ ಘಾತ ಅಂತ ಕೇಳಿದ್ದಾರೆ, ವರ್ಗ ಅಂತ ಕೇಳಿದ್ದಾರೆ. ಸೊ ವರ್ಗ ಅಂದ್ರೆ ನಿಮಗೆ ಗೊತ್ತಾಗಬೇಕಪ್ಪ ಅಂತಂದ್ರೆ ಎರಡು, ಸೊ ಘನ ಅಂದ್ರೆ ಮೂರು, ರೇಖೆ ಅಂದ್ರೆ ಒಂದು. ಅವು ಡಿಗ್ರಿಗಳು ನೆನಪಿರ್ಲಿ. ರೇಖಾತ್ಮಕದ್ದು ಒಂದಿರ್ತದ, ಘನಾತ್ಮಕದ್ದು ಮೂರು ಇರ್ತದ, ವರ್ಗಾತ್ಮಕದ್ದು ಎರಡು ಇರ್ತದ, ಡಿಗ್ರಿ ಪವರ್ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಈ ಕಾಸೆಕ್ದು ಬೆಲೆಗಳನ್ನ ಕೇಳಿದ್ದಾರೆ. ಸೊ ಕಾಸೆಕ್ದು ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ option four B five divided by three ಅಂತಕ್ಕಂಥದ್ದು ಸರಿಯಾದ ಉತ್ತರ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಐದನೇ ಪ್ರಶ್ನೆ, ಸ್ಪರ್ಶ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ತ್ರಿಜ್ಯ ಸ್ಪರ್ಶಕದೊಂದಿಗೆ ಉಂಟು ಮಾಡುವ ಕೋನ ಎಷ್ಟು ಡಿಗ್ರಿ ಆಗಿರ್ತದ ಅಂತ ಕೇಳಿದ್ದಾರೆ. ಬಹಳ ಈಸಿ ಆಗಿರ್ತಕ್ಕಂಥ ಕ್ವಶನ್, ಅದು ಯಾವತ್ತೂ ಕೂಡ ಮೂವತ್ತು ಡಿಗ್ರಿ ಕೋನವನ್ನ ಉಂಟು ಮಾಡ್ತದೆ ಅಂತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ, ಆರ್ ತ್ರಿಜ್ಯವಿರುವ ವೃತ್ತದಲ್ಲಿ ಪಿ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಕುಂಡದ ವಿಸ್ತೀರ್ಣವನ್ನ ಹೇಗೆ ಕಂಡುಹಿಡಿತೀರಿ ಅಂತ ಕೇಳಿದ್ದಾರೆ. ಅವ ವೆರಿ ಸಿಂಪಲ್ ಅದ. Option D P divided by seven twenty into two pi r square ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಏಳು, ಏಳು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ತ್ರಿಜ್ಯ ಕೊಟ್ಟಿದ್ದಾರೆ. ಸೊ ಏನು ಕಂಡುಹಿಡಿಲಿಕ್ಕೆ ಹೇಳಿದರು? ಎಸ್, ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಹೇಳಿದರು. ಸೊ ಸೂತ್ರ ಹಾಕಿ ನೀವು ಲೆಕ್ಕ ಮಾಡಿದ್ರೆ ಸೊ ನಿಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ಏಳನೇ ಉತ್ತರ ಎಸ್ ನಾಲ್ಕುನೂರ ಅರವತ್ತೆರಡು ಸಿ ಎಂ ಸ್ಕ್ವೇರ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಅ ಎಷ್ಟಾಗಿರ್ತದೆ ಅಂತ ಕೇಳಿದ್ದಾರೆ. ಅದು ಅವಿಭಾಜ್ಯ ಸಂಖ್ಯೆಗಳದಾವ. ಅವಿಭಾಜ್ಯ ಸಂಖ್ಯೆಗಳ ಮಸ ಯಾವತ್ತು ಎಷ್ಟು? ಒಂದೇ ಆಗಿರ್ತದೆ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು ಸ್ನೇಹಿತರೆ. ಸೊ ನೀವು ಮಿಸ್ ಮಾಡದೆ ಇವುಗಳನ್ನು ಸ್ಟಡಿ ಮಾಡಿ. ಇನ್ನು ನೋಡೋಣ ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂಬತ್ತು, P of x is equal to x square plus seven x plus ten ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಹೇಗೆ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು? Very easy. Alpha plus beta is equal to minus b divided by a. So minus seven divided by one is equal to minus seven ಅಂತಕ್ಕಂಥದ್ದೇ ಉತ್ತರ ಇಲ್ಲಿ ಬರ್ತದೆ. ಮುಂದಿನ ಪ್ರಶ್ನೆ, tan forty five degree plus cot forty five ಡಿಗ್ರಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಟೇಬಲಲ್ಲಿ ಅವುಗಳ ಬೆಲೆಗಳನ್ನು ಕಂಡುಹಿಡಿದ್ರೆ ನಿಮಗೆ ಗೊತ್ತಿತ್ತು one plus one so is equal to two ಅಂತ ಕರ್ತದೆ. So tan forty five degree is equal to one, cot forty five degree is equal to one ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ, ಪಿ ಮೈನಸ್ ಐದು ಮೈನಸ್ ಎರಡು, ಪಿ ಮೂರು ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ನೀವು ಮಧ್ಯಬಿಂದುಗಳನ್ನು ನಿರ್ದೇಶಾಂಕಗಳನ್ನು ಕಂಡುಹಿಡಬೇಕಾಗ್ತದೆ. ಸೊ ವೆರಿ ಸಿಂಪಲ್ ಅದ. ಪಿ ಐದು ಎರಡು ಅದ, ಕ್ಯೂ ಮೂರು ಎಂಟು ಅದ. ಇಲ್ಲಿ ಎಕ್ಸ್ ಒನ್ ಅಂದರೆ ಮೈನಸ್ ಐದು ಬರ್ತದೆ, ವೈ ಒನ್ ಅಂದರೆ ಮೈನಸ್ ಟು ಬರ್ತದೆ, ಎಕ್ಸ್ ಟು ಅಂದರೆ ಮೂರು ಬರ್ತದೆ, ವೈ ಟು ಅಂದರೆ ಎಂಟು ಅಂತಕ್ಕಂಥದ್ದು ಬರ್ತದೆ. ಸೊ ಇಲ್ಲಿ ಅದರ ಒಳಗಡೆ ನಿರ್ದೇಶ ಮಧ್ಯಬಿಂದುವಿನ ನಿರ್ದೇಶಾಂಕಗಳ ಸೂತ್ರ ಅದ x one plus x two divided by two, y one plus y two divided by two. ಆಮೇಲೆ ಅದರಲ್ಲಿ ಎಕ್ಸ್ನ ಬೆಲೆ ಹಾಕ್ರಿ, minus five plus three divided by two, minus two plus eight divided by two. So ಎಷ್ಟು ಬರ್ತದಪ್ಪ ಅಂದ್ರೆ ಮೈನಸ್ ಒಂದು ಮತ್ತು ಮೂರು ಅಂತಕ್ಕಂಥದ್ದು ಉತ್ತರ ಬರ್ತದೆ. ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದೇ ಇತ್ತು. ಪ್ರಶ್ನೆ ಹನ್ನೆರಡು, ವರ್ಗ ಸಮೀಕರಣದ ಆದರ್ಶ ರೂಪ ಬರೆಯಿರಿ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಉತ್ತರ ಇತ್ತು. ಸೊ ಏನಪ್ಪ ಅಂತಂದ್ರೆ ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c is equal to zero ಅನ್ನೋದು ಉತ್ತರ ಬರ್ತದೆ. So it's a very simple ಆಗಿರ್ತಕ್ಕಂಥದ್ದಿತ್ತು. So ಅದನ್ನು ಪ್ರಿಪೇರ್ ಮಾಡ್ಕೊಡ್ರಿ. ಇನ್ನು ಒಂದು ಶಂಕುವಿನ ಪಾದದ ವಿಸ್ತೀರ್ಣ ಇಪ್ಪತ್ನಾಲ್ಕು ಸಿ ಎಂ ಸ್ಕ್ವೇರ್, ಎತ್ತರ ಆರು ಸೆಂಟಿಮೀಟರ್ ಆದರೆ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. Very easy. ಶಂಕುವಿನ ಘನಫಲ ಕಂಡುಹಿಡಿಯುವ ಸೂತ್ರ pi r square is equal to ಇಪ್ಪತ್ನಾಲ್ಕು ಸಿ ಎಂ ಸ್ಕ್ವೇರ್. ಸೊ ಎತ್ತರ ಎಚ್ is equal to ಆರು ಸೆಂಟಿಮೀಟರ್. ಸೊ ಶಂಕುವಿನ ಘನಫಲದ ಸೂತ್ರ one divided by three pi r square h is equal to one divided by three into twenty four into six. So ಮೂರು ಒಂದ್ಲ ಮೂರು ಎಂಟ್ಲ ಇಪ್ಪತ್ನಾಲ್ಕು, ಒಂದು ಎಂಟ್ಲ ಎಂಟು, ಎಂಟಾರ್ಲ ಎಷ್ಟು ನಲವತ್ತೆಂಟು ಸಿ ಎಂ ಕ್ಯೂಬ್ ಅಂತಕ್ಕಂಥದ್ದು ಉತ್ತರ ಇದು ಬರ್ತದೆ. Very easy. You next ಹದಿನಾಲ್ಕನೇ ಪ್ರಶ್ನೆ, ಕೋನ B O C is equal to ನೂರ ಮೂವತ್ತು ಡಿಗ್ರಿ ಆದರೆ ಕೋನ ಬಿ ಎ ಸಿ ಅನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದು ಸೊ ಕೋನ ಬಿ ಎ ಸಿ ನೂರ ಮೂವತ್ತು ಡಿಗ್ರಿ ಆದರೆ ಕೋನ ಬಿ ಎ ಸಿಯನ್ನು ಕಂಡುಹಿಡಿಬೇಕಾಗಿತ್ತು. ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು ಲೆಕ್ಕದ. ಸೊ ಎಷ್ಟಾಗಿರ್ತದೆ ನೋಡ್ರಿ, ಕೋನ ಬಿ ಒ ಸಿ ನೂರ ಮೂವತ್ತು ಡಿಗ್ರಿ ಆದರೆ ಬಿ ಎ ಸಿಯನ್ನು ಕಂಡುಹಿಡಿದಿದ್ದಾರೆ. ಇಲ್ಲೇನದ B O C plus B A C ಇವೆರಡೂ ಕೂಡ ಎಷ್ಟಾಗಬೇಕು? ನೂರ ಎಂಬತ್ತು ಡಿಗ್ರಿ ಆಗಿರಬೇಕು. ಹಾಗಾದ್ರೆ ಬಿ ಎ ಸಿಯನ್ನು ಕೇಳಿದ್ರೆ ಅಂದ್ರೆ ನೂರ ಎಂಬತ್ತು ಡಿಗ್ರಿಯಲ್ಲಿ ನಾವು ಎಷ್ಟು ಮಾಡಬೇಕು? ನೂರ ಮೂವತ್ತು ಕಳಿಬೇಕು. ಸೊ ಎಷ್ಟಾಗ್ತದೆ? ಐವತ್ತು ಡಿಗ್ರಿನೇ ಆಗ್ತದೆ. ಸೊ ಓಕೆ, ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಉತ್ತರ ಆಗಿತ್ತು. ಸೊ ವೆರಿ ಈಸಿಯಾಗಿರ್ತಕ್ಕಂಥದ್ದನ್ನು ನೀವು ಲೆಕ್ಕವನ್ನು ಬಿಡಿಸ್ಬೋದಿತ್ತು. ಇಷ್ಟು ಹದಿನಾಲ್ಕು ಲೆಕ್ಕಗಳನ್ನು ನಾನು ಏನು ಮಾಡಿದ್ದೀನಿ, ಒನ್ ಮಾರ್ಕಲ್ಲಿ ಕೊಟ್ಟೆ. ಇನ್ನು ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಒಂದು ಇದೆ. ಶಂಕುವಿನ ಘನಫಲ ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ನಿಮಗೆ ಇವೆಲ್ಲ ಸೂತ್ರಗಳು ಏನಾಗಬೇಕಪ್ಪ ಅಂದರೆ ಬರಬೇಕು. ಶಂಕುವಿನ ಘನಫಲ V is equal to one divided by three pi r square h ಅಂತಕ್ಕಂಥದ್ದು ಘನಮಾನಗಳು ಅಂತ ಬರೆದ್ರೆ ಉತ್ತರ ಸರಿ ಆಗ್ತದೆ. ಪ್ರಶ್ನೆ ಹದಿನಾರು, ಕೊಟ್ಟಿರೋ ನಕ್ಷೆಯಲ್ಲಿ ಹೊಂದಿರೋ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಇದು ನೋಡ್ರಿ, ಇದು ಹೇಗೆ ಲೆಕ್ಕ ಮಾಡೋದಂದ್ರೆ ಇದು ಎಕ್ಸ್ ಅಕ್ಷ ಅದ, ಇದು ವೈ ಅಕ್ಷ ಅದ. ಈ ಒಂದು ಛೇದಕ ಎಕ್ಸ್ ಅಕ್ಷದ ಮೇಲೆ ಎಷ್ಟು ಸರಿ ಹಾದಿದೆ ಅಥವಾ ಎಷ್ಟು ಅದನ್ನು ಮುಟ್ಟಿದೆ ಅನ್ನೋದನ್ನ ಅದು ಶೂನ್ಯತೆಗಳು ಆಗ್ತದೆ. ಇಲ್ಲಿ ಒಂದ್ಸಲ ಮುಟ್ಟದ, ಇಲ್ಲಿ ಎರಡು ಸಲ ಟಚ್ ಆಗದ, ಇಲ್ಲಿ ಮೂರು ಸಲ ಟಚ್ ಆಗದ. ಹಾಗಾದ್ರೆ ಶೂನ್ಯತೆಗಳು ಎಷ್ಟು ಬರಿತೀರಿ? ಮೂರು ಅಂತಕ್ಕದ್ದನ್ನು ಬರಿತೀರಿ. ಸೊ ಮೂರು ಶೂನ್ಯತೆಗಳು ಆಗಿದ್ದಾವೆ ಅನ್ನೋದನ್ನು ನೀವು ಬರಿಬೇಕು. ಸೊ ಇದು ಸಿಂಪಲ್ ಆಗಿರ್ತಕ್ಕಂಥ ಲೆಕ್ಕನೇ ಇತ್ತು. Let's move two mark questions. ಇವುಗಳನ್ನು ಬಿಡಿಸಿ ಅಂತ ಕೇಳಿದ್ದಾರೆ. Very simple. Three x minus y is equal to two, x plus two y is equal to three. So ಮೊದಲು ಬರ್ಕೊಡ್ರಿ, three x minus y is equal to two ಮೊದಲ ಸಮೀಕರಣ. Next x plus two y is equal to three ಎರಡನೇ ಸಮೀಕರಣ ಅಂತ ಕೇಳಿದ್ದಾರೆ. ಇನ್ನು ಇದೇನು ಹೇಳ್ತದಪ್ಪ ಅಂತಂದ್ರೆ ಸಮೀಕರಣ ಎರಡನ್ನ ಮೂರರಿಂದ ಗುಣಿಸಬೇಕು. ಸೊ ಅವಾಗ ಸಮೀಕರಣ ಒಂದರನ್ನ ಮೂರರಲ್ಲಿ ಕಳೆದಾಗ ಏನಾಗ್ತದ? ತ್ರೀ ಎಕ್ಸ್ ತ್ರೀ ಎಕ್ಸ್ ಹೋಗ್ತದ, ಸಿಕ್ಸ್ ಬೈ ವೈ ಉಳಿತದ, ಎರಡರಾಗ ಎರಡು ಕಳೆದ್ರೆ ಏಳು ಉಳಿತದ. ಅಂದರೆ ವೈ ಬೆಲೆ ಎಷ್ಟಾಗ್ತದ? ಒಂದು ಆಗ್ತದ. ಈ ವೈ ಬೆಲೆ ಒಂದನ್ನು ನಾವು ಸಮೀಕರಣ ಎರಡರಲ್ಲಿ ಹಾಕಬೇಕು. ಸೊ ಅದರಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಎಸ್ ವೆರಿ ಸಿಂಪಲ್, ಎಕ್ಸ್ ಎರಡು ಕಾಮ ಒಂದು is equal to ಮೂರು, x plus two is equal to ಮೂರು. ಸೊ ಎಕ್ಸ್ ಅದ ಬೆಲೆ ಮೂರರಲ್ಲಿ ಎರಡು ಕಳೆದ್ರೆ ಒಂದು ಅಂತ ಬಂತು. ಇಲ್ಲಿ ಉತ್ತರ ಎಷ್ಟು ಬಂತು? ಎಕ್ಸ್ is equal to ಒಂದು, ವೈ is equal to ಒಂದು ಅಂತಕ್ಕದ್ದನ್ನು ಬರಿಬೇಕು. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಇದು ಸಿಂಪಲ್ ಆಗಿರ್ತಕ್ಕಂಥ ನಿಮಗೆ ಲೆಕ್ಕಗಳನ್ನು ನಾನು ಏನು ಮಾಡಿದೆ, ಒನ್ ಮಾರ್ಕದು ಕೊಟ್ಟೆ. ಇನ್ನು ಟೂ ಮಾರ್ಕದ ಲೆಕ್ಕಗಳಿಗೆ ಹೋಗೋಣ. ಲೆಕ್ಕನೇ ಇದಾವೆ ಇದು ಟೂ ಮಾರ್ಕ್ಸ್ ಲೆಕ್ಕ. ಹದಿನೆಂಟನೇ ಪ್ರಶ್ನೆಗೆ ಹೋಗೋಣ. ಎಂಟು ಮೂರು ಮೈನಸ್ ಏಳು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತೆರಡು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಫಸ್ಟ್ ಶ್ರೇಣಿ ಬರ್ಕೊಡ್ರಿ, ಎಂಟು ಮೂರು ಮೈನಸ್ ಎರಡು, ಇಲ್ಲಿ ಎ ಎಂಟಾಗಬೇಕು, ಡಿ ಮೂರರಲ್ಲಿ ಎಂಟು ಹೋದ್ರೆ ಐದು ಬತ್ತು, ಎನ್ ಕೊಟ್ಟಿದ್ದಾರೆ ಇಪ್ಪತ್ತೆರಡು, ಎಸ್ ಎನ್ ಕಂಡುಹಿಡಿಬೇಕಾಗದ ಅದ. ಓಕೆನಾ? ವೆರಿ ಸಿಂಪಲ್. ಸೂತ್ರ ಹಾಕೊಳ್ಳೋಣ ಎಸ್ ಎಂದು n divided by two, two a plus n minus one into d. So ಬೆಲೆ ಹಾಕೋಣ ಇಪ್ಪತ್ತೆರಡು ಭಾಗಿಸು ಎರಡು, ಎರಡು ಇಂಟು ಎಂಟು ಪ್ಲಸ್ ಇಪ್ಪತ್ತೆರಡು ಮೈನಸ್ ಒಂದು ಮೈನಸ್ ಐದು. ಸೊ ಆಗ ಎಷ್ಟಾಗ್ತದಪ್ಪ ಅಂತಂದ್ರೆ ಸೊ ಟೋಟಲಿ ಮೈನಸ್ ಒಂಬತ್ನೂರ ಎಪ್ಪತ್ತೊಂಬತ್ತು ಅನ್ನೋದು ಉತ್ತರ ಬರಬೇಕು. ಸೊ ಇಷ್ಟು ಸಿಂಪಲ್ ಆಗಿ ಉತ್ತರಗಳನ್ನು ನೀವೇನು ಮಾಡ್ಬೋದಾಗಿತ್ತು, ಬರಿಬೇಕಾಗಿತ್ತು.
ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. Two x square minus five x plus three is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿರಿ, ಮೂಲಗಳ ಸ್ವಭಾವವನ್ನು ಬರೀರಿ. ಸೊ ವೆರಿ ಸಿಂಪಲ್ ಅದ, ಸ್ವಲ್ಪ ಬರ್ಕೊಡ್ರಿ. Two x square minus five x plus three, ಇಲ್ಲಿ ಎ ಎರಡಾಗಿರಲಿ, ಬಿ ಮೈನಸ್ ಮೂರು, ಸಿ ಮೂರು. ಶೋಧಕದ ಸೂತ್ರ b square minus four a c. ಅವಾಗ ಬೆಲೆಗಳನ್ನು ತುಂಬ್ರಿ. ಸೊ ಬೆಲೆಗಳನ್ನು ತುಂಬಿದಾಗ ನಮಗೆ ಎಷ್ಟು ಬರ್ತದೆ? ಇಪ್ಪತ್ತೈದರಲ್ಲಿ ಮೈನಸ್ ಇಪ್ಪತ್ನಾಲ್ಕು ಹೋದ್ರೆ ಒಂದು ಬರ್ತದೆ. So one is greater than zero. ಮೂಲಗಳು ವಾಸ್ತವ ಮತ್ತು ಭಿನ್ನ ಅಂತಕ್ಕದ್ದನ್ನು ನೀವೇನು ಮಾಡಬೇಕಪ್ಪ ಅಂತಂದ್ರೆ ಬರಿಬೇಕಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ರೇಖಾತ್ಮಕ ಸಮೀಕರಣಗಳ ಜೋಡಿಗಳು two x minus three y is equal to eight, ಎರಡು k minus four x minus k y is equal to four plus three ಅಸ್ಥಿರವಾದರೆ ಕೆನ ಬೆಲೆಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಕಂಡುಹಿಡಿಲಿಕ್ಕೆ ಕೇಳಿದರು. ಸೊ ಇಪ್ಪತ್ತನೇ ಪ್ರಶ್ನೆ ಉತ್ತರ ಬರ್ಕೊಳ್ಳೋಣ. Two x minus three y is equal to eight ಮೊದಲ ಸಮೀಕರಣ, two k minus four x minus k y is equal to four plus three ಎರಡನೇ ಸಮೀಕರಣ. ಸಮೀಕರಣಗಳು ಅಸ್ಥಿರವಾಗಿದ್ದರೆ ಅವಾಗ ಏನಾಗಿರ್ತದ? A one is equal to A one divided by A two is equal to B one divided by B two is not equal to C one divided by C two ಆಗಬೇಕು. ಇಲ್ಲಿ ಎ ಒನ್ ಅಂದರೆ ಎರಡು ಆಗಬೇಕು, ಸಿ ಬಿ ಒನ್ ಅಂದರೆ ಮೈನಸ್ ಮೂರು, ಸಿ ಒನ್ ಅಂದರೆ minus A two, A two ಅಂದರೆ ಎರಡು ಕೆ ಮೈನಸ್ ಮೂರು, ಬಿ ಟು ಅಂದರೆ ಮೈನಸ್ ಕೆ, ಸಿ ಟು ಅಂದರೆ ಮೈನಸ್ ಕೆ ಪ್ಲಸ್ ತ್ರೀ ಅಂತಕ್ಕಂಥದ್ದು ಆಯಿತು. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಸೊ ಮೊದಲಿಗೆ ಬರಬೇಕಾಗಿತ್ತು. ಇನ್ನು ಮುಂದಿನ ಸ್ಟೆಪ್ ಏನು ಮಾಡೋದಂದ್ರೆ ಸೊ ಬರ್ಕೊಳ್ಳೋಣ. A one divided by A one divided by A two is equal to B one divided by B two ಅಂದರೆ two divided by two k minus four is equal to minus three divided by k ಅಂತ ಆಗ್ತದೆ. ಅವಾಗ ನಾವೇನು ಬರಬೇಕು? Three minus three divided by k ಆಗ್ತದೆ. ಸೊ ಕೆದ ಬೆಲೆ ಎಷ್ಟಾಗ್ತದೆ? ವೆರಿ ಸಿಂಪಲಾಗಿ ಆರು ಅಂತಕ್ಕಂಥದ್ದು ಬರ್ತದೆ. ಸೊ ಇಷ್ಟು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ನೀವು ಬರಿಬೇಕು. ಮುಂದಿನ ಪ್ರಶ್ನೆ, P of x is equal to four x square minus four x minus three ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. So P of x is equal to zero ಬರ್ಕೋತೀರಿ? S, ಬರ್ಕೊಂಡಾಯ್ತು. ಇನ್ನು ನೆಕ್ಸ್ಟ್ ಬರ್ಕೊಡ್ರಿ, four x square minus four x minus three is equal to zero. ಇದನ್ನು ಹೀಗೂ ಬರಿಬೋದು, four x square minus six x plus two x minus three is equal to zero. ಇದನ್ನೇನು ಮಾಡೋಣ, ಸಮಯ ಎಷ್ಟು ಅಪವರ್ತನಗಳನ್ನ ತಗೊಳ್ಳೋಣ. Two x two x minus three one two x minus three is equal to zero. ಆವಾಗ ನಾವು ಇದನ್ನು ಲೆಕ್ಕ ಬಿಡಿಸಿದಾಗ ಏನಾಗ್ತದಪ್ಪ ಅಂದ್ರೆ x is equal to minus one divided by two, x is equal to three divided by two ಅಂತಕ್ಕಂಥ ಉತ್ತರ ಅಲ್ಲಿ ಏನಾಗಬೇಕು, ಬರಬೇಕು. ಇಪ್ಪತ್ತೆರಡನೇ ಪ್ರಶ್ನೆ, ಎರಡು ಮೂರು ಆರು ಆರು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಏನಾಯ್ತಪ್ಪ ಅಂತಂದ್ರೆ ಎಸ್ ಬರ್ಕೊಳ್ಳೋಣ, ಪಿ ಎರಡು ಮೂರು, ಕ್ಯೂ ಆರು ಆರು, ಇಲ್ಲಿ ಎಕ್ಸ್ ಒನ್ ಅಂದರೆ ಎರಡು, ವೈ ಒನ್ ಅಂದರೆ ಮೂರು, ಎಕ್ಸ್ ಟು ಅಂದರೆ ಆರು, ವೈ ಟು ಅಂದರೆ ಆರು ಅಂತಕ್ಕದ್ದನ್ನು ಬರಬೇಕು. ಅಂದರೆ ಇಲ್ಲಿ ಪಿ ಕ್ಯೂ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕಾದ್ರೆ D is equal to root x two minus x one whole square plus y two minus y one whole square is equal to root six minus one whole square plus six minus three whole square. So ಅವಾಗ ಇದನ್ನು ಬಡಿಸಿದಾಗ ಎಷ್ಟಾಗ್ತದಪ್ಪ ಅಂದ್ರೆ ಮೈನಸ್ ಟ್ವೆಂಟಿ ಫೈವ್. ಇದನ್ನು ಇನ್ನಷ್ಟು ಚಿಕ್ಕ ಸಮೀಪದ ಆವರ್ತಕ್ಕೆ ತಂದಾಗ ಸೊ ಉತ್ತರ ಏನಾಗಬೇಕಪ್ಪ ಅಂತಂದರೆ ಎಸ್ ಐದು ಅಂತಕ್ಕಂಥದ್ದು ಮಾನಗಳಲ್ಲಿ ಬಂದರೆ ನಿಮ್ಮ ಉತ್ತರ ಸರಿ ಆಗ್ತದೆ. ಮುಂದಿನ ಪ್ರಶ್ನೆ yes trigonometry. Sine thirty degree cos sixty degree plus cos thirty degree sine sixty degree is equal to sine ninety degree ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಹೇಗೆ ಬರೀತೀರಿ? Sine thirty degree is equal to one divided by two, cos sixty degree is equal to one divided by two. Next cos thirty degree divided by cos thirty degree is equal to root three divided by two, sine sixty degree is equal to root three divided by two ಆಗ್ತದೆ. ಸೊ ಅವಾಗ ಎಲ್ ಎಚ್ ಎಸ್ಗಳನ್ನು ಹಾಕೊಳ್ಳೋಣ. ಸೊ ಎಲ್ ಎಚ್ ಎಸ್ ಹಾಕಿದಾಗೆಲ್ಲ ಗುಡಿಸಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ L H S is equal to R H S ಅಂತ ಆಗ್ತದೆ. ಸೊ ನಾವೇನು ಮಾಡಿದ್ದೀವಿ ಅದನ್ನು ಸಾಧಿಸಿದಂಗೆ ಆಗ್ತದೆ. ಮುಂದಿನ ಪ್ರಶ್ನೆ, ಮೂರು ಎಂಟು ಹದಿನೈದರ ಮಸ ಅ ಮತ್ತು ಲಸ ಅ ಅವಿಭಾಜ್ಯ ಅಪವರ್ತನಗಳ ಸಹಾಯದಿಂದ ಕಂಡುಹಿಡಿಯಿರಿ. ಈ ಲೆಕ್ಕ ಪ್ರಾಕ್ಟೀಸ್ ಮಾಡಲೇಬೇಕು. ವೆರಿ ಸಿಂಪಲ್, ಬರ್ಕೊಡ್ರಿ. ಮೂರು ಮೂರು ಇಂಟು ಒಂದು ಎಂಟು, ಎರಡು ಇಂಟು ಎರಡು ಇಂಟು ಎರಡು ಇಂಟು ಒಂದು ಹದಿನೈದು, ಮೂರು ಇಂಟು ಐದು ಇಂಟು ಒಂದು. ಸೊ ಮೂರು ಎಂಟು ಹದಿನೈದರ ಮಸ ಒಂದಾಗ್ತದೆ. ಸೊ ಮಸ ಒಂದು, ಲಸ ಬರಿಬೇಕಾದ್ರೆ ಮೂರು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಐದು ಒಂದು ನೂರ ಇಪ್ಪತ್ತು ಅಂತ ಆಗ್ತದೆ. ಇಷ್ಟು ನಾನು ಈ ಕ್ವಶನ್ ಪೇಪರಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಒಂದು ಮತ್ತು ಎರಡು ಮಾರ್ಕ್ಸಿನ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಮೂರು, ನಾಲ್ಕು ಮತ್ತು ಐದು ಅಂಕದ ಪ್ರಶ್ನೆ.